ಗೌರವಾನ್ವಿತ ಚಂದ್ರು ಹಾಗೂ ಡಾಕ್ಟರ್ ಗೌರಿ ಸುಬ್ರಹ್ಮಣ್ಯ ಅವರಿಗೆ ನಮಸ್ಕಾರಗಳು. ನಾವು ಗಂಗಾವತಿಯಲ್ಲಿರುತ್ತೇವೆ. ನಮ್ಮ ತಾಯಿಯವರಿಗೆ 75 ವರ್ಷ ವಯಸ್ಸು. ಎಲ್ಲ ರೀತಿಯಲ್ಲಿ ಆರೋಗ್ಯದಲ್ಲಿದ್ದಾರೆ. ಆದರೆ ಅವರ ಮಾತುಗಳು ಸ್ಪಷ್ಟವಾಗಿ ಬರುತ್ತಿಲ್ಲ ಮತ್ತು ಆಹಾರವನ್ನು ನುಂಗುವಾಗ ಸಮಸ್ಯೆಯಾಗುತ್ತಿದೆ. ಆದರೆ ಗಂಟಲಿನಲ್ಲಿ ಏನೂ ಸಮಸ್ಯೆ ಇಲ್ಲ. ನಾಲಿಗೆ ಮತ್ತು ಮಾತು ಸ್ಪಷ್ಟವಾಗಿ ಬರಲು ಏನು ಮಾಡಬೇಕು? ದಯವಿಟ್ಟು ತಿಳಿಸಿ.
ಮಾತು ಸ್ಪಷ್ಟವಾಗಿ ಬರ್ತಾ ಇಲ್ಲ ಅಂದರೆ ಮೊದಲು ಚೆನ್ನಾಗಿದ್ದು ಇವಾಗ ಬರ್ತಾ ಇಲ್ವಾ, ಅಥವಾ ಈಗ ತಕ್ಷಣದಲ್ಲಿ ಏನಾದ್ರು ಸಮಸ್ಯೆ ಆಗಿತ್ತಾ ಅನ್ನೋದು ತುಂಬ ಸರಿಯಾದ ವಿವರ ಬೇಕಾಗತ್ತೆ. ಯಾಕೆಂದರೆ ಅಕಸ್ಮಾತ್ ಏನಾದ್ರು ಕೂಡ ಪ್ಯಾರಾಲಿಸಿಸ್ ಥರ ಏನಾದ್ರು ಆಗಿ ಕೂಡ ಮಾತು ಬರದೇ ಇರೋಕ್ಕೆ ಸಾಧ್ಯತೆ ಇರುತ್ತೆ. ಅಥವಾ ಮೊದಲಿನಿಂದನೂ ಅವ್ರು ಹಾಗೇ ಇದ್ದು ಮಾತು ಬರ್ತಾ ಇಲ್ಲ ಅಂತಂದರೆ ಅದನ್ನೇನು ಮಾಡೋದಕ್ಕೆ ಈ ವಯಸ್ಸಿನಲ್ಲಿ ಇನ್ನೇನು ಮಾಡೋಕ್ಕಾಗಲ್ಲ. ಆದರೆ ಆಕಸ್ಮಿಕವಾಗಿ ಈ ಮಧ್ಯದ ಭಾಗದಿಂದ ಏನಾದ್ರು ಹಾಗಾಗಿರಬಹುದು ಅಂತ ಅರ್ಥ ಮಾಡಿಕೊಂಡು ಔಷಧಿಯನ್ನು ಹೇಳ್ತೀನಿ ನಾನು. ಇದಕ್ಕೆ ನಿಮಗೆ ಬೇಕಾಗ್ತಕ್ಕಂಥದ್ದು ಒಂದೆರಡು ಪದಾರ್ಥಗಳನ್ನು ನೀವು ಸಂಗ್ರಹ ಮಾಡ್ಕೋಬೇಕಾಗತ್ತೆ. ಅದರಲ್ಲಿ ಹೂವರ್ಚಿ ಮರ ಅಂತ ಸಿಕ್ಕತ್ತೆ, ರಸ್ತೆಗಳಲ್ಲೆಲ್ಲ ಬೆಳೆದಿರುತ್ತೆ. ಆ ಹೂವರ್ಚಿ ಮರದ ಎಲೆಗಳು, ಚಿಗುರ ಎಲೆಗಳು ನಿಮಗೆ ಸಿಕ್ಕಿದರೆ ಸಾಕು, ನಿಮ್ಮ ಕೆಲಸ ಆಗತ್ತೆ. ಆ ಹೂವು ಹಳದಿ ಬಣ್ಣ ಬಿಡುವಾಗ ಹಳದಿ ಬಣ್ಣ ಬಿಟ್ಟಿರುತ್ತೆ, ಆಮೇಲೆ ಕ್ರಮೇಣ ಕೆಂಪು ಬಣ್ಣಕ್ಕೆ ತಿರುಗತ್ತೆ. ಮರದಲ್ಲಿ ನೋಡ್ಬೇಕಾದ್ರೆ ಹಳದಿ ಹೂಗಳು ಕಾಣಿಸ್ತಾ ಇರುತ್ತೆ, ಕೆಂಪು ಹೂಗಳು ಕಾಣಿಸ್ತಾ ಇರುತ್ತೆ. ಅದೇ ಗುರುತು, ಅದಕ್ಕಿನ್ನೇನು ಐಡೆಂಟಿಫಿಕೇಶನ್ ತುಂಬ ಸುಲಭ. ಈ ಥರ ಮರದಲ್ಲಿ ದೊಡ್ಡ ಮರ ಆಗತ್ತೆ, ಆ ಮರದಲ್ಲಿ ಬಿಡುವಂತಹ ಈ ಎಲೆಗಳನ್ನು ನೀವು ತಂದಿಟ್ಕೊಂಡು ಅದನ್ನು ಸಣ್ಣಗೆ ಕತ್ತರಿಸಿ ಒಂದು ರೊಟ್ಟಿಯನ್ನು ಮಾಡ್ಕೊಂಡು ತಿನ್ನಿ, ಅಥವಾ ಅದನ್ನು ಚೆನ್ನಾಗಿ ರಸ ತೆಗೆದು ರಸವನ್ನೇ ಸೇವನೆ ಮಾಡ್ಬೋದು. ಹೇಗಾದರೂ ಮಾಡಿ ಇದನ್ನ ಸತತವಾಗಿ ಸೇವನೆ ಮಾಡಿ.
Bhojana.